ಉಡುಪಿ ಜಿಲ್ಲಾ ವರದಿ. ಜ್ಞಾನ ವಿಕಾಸ ಯೋಜನೆಯಡಿಯಲ್ಲಿ ವಾತ್ಸಲ್ಯ ಮನೆಯ ನಾಮಫಲಕ ಅನಾವರಣ, ಕಾಪು ತಾಲೂಕು ದಂಡಾಧಿಕಾರಿ ಪ್ರತಿಭಾ. ಕಾಪು ತಾಲೂಕಿನ ಕುರ್ಕಾಲು ಕುಲೇದು ಗ್ರಾಮದ ಜಲಜ ರವರಿಗೆ ಶ್ರೀ ಕ್ಷೇತ್ರದಿಂದ ವಾತ್ಸಲ್ಯ ಕಾರ್ಯಕ್ರಮದಡಿ ನಿರ್ಗತಿಕರಿಗೆ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆ ಅಮ್ಮನವರ ಮಾರ್ಗದರ್ಶನದಂತೆಯೇ ವಾತ್ಸಲ್ಯ ಮನೆ ರಚನೆ ಮಾಡಿ ಹಸ್ತಾಂತರ ಮಾಡಲಾಯಿತು. ತಾಲೂಕು ಯೋಜನಾಧಿಕಾರಿಗಳು ಮಮತಾ ಶೆಟ್ಟಿ, ಪಂಚಾಯತ್ ಅಧ್ಯಕ್ಷರು, ಜಿಲ್ಲಾ ಜನಜಾಗೃತಿ ಅಧ್ಯಕ್ಷರು ನವೀನ್ ಅಮೀನ್, ಗೀತಾಂಜಲಿ ಸುವರ್ಣ, ಸುಜಾತ ಸುವರ್ಣ ಮನೆ ಉದ್ಘಾಟನೆಯನ್ನು ಟೇಪ್ ಕತ್ತರಿಸುವ ಮೂಲಕ ನೆರವೇರಿಸಲಾಯಿತು. ತಾಲೂಕು ಕೇಂದ್ರ ಸಮಿತಿ ಅಧ್ಯಕ್ಷರು ರಾಘವೇಂದ್ರ ಶೆಟ್ಟಿ, ಸುದರ್ಶನ್ ರಾವ್, ಚಂದ್ರ, ಸುಮಾ ಶೆಟ್ಟಿ, ಶಾಂತ, ಸುರೇಖ, ದೀಪಾ, ಜೇರೀಟಾ, ಕುರ್ಕಾಲ್ ಬೀಡ್ ಮನೆಯ ನವೀನ್ ಶೆಟ್ಟಿ, ಮನೆ ಕಟ್ಟಿಸಿರುವ ಆನಂದ್ರವರು ಜಲಜ ರವರಿಗೆ ಮನೆಯನ್ನು ಬಿಟ್ಟುಕೊಟ್ಟರು. ಇದೇ ಸಂದರ್ಭದಲ್ಲಿ ಮೇಲ್ವಿಚಾರಕರು ಗೀತಾ, ಜ್ಞಾನ ವಿಕಾಸ ಸಂಯೋಜಕರು ಸವಿತಾ, ಸೇವಾ ಪ್ರತಿನಿಧಿ ಸುನಂದ ಹಾಗೂ ಎಲ್ಲ ಒಕ್ಕೂಟ ಅಧ್ಯಕ್ಷರು, ವಲಯದ ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಒಂದು ಕುಟುಂಬದವರ ಒಂದು ಗೃಹ ಪ್ರವೇಶದ ಸಮಾರಂಭದಲ್ಲಿ ಹೇಗೆ ನಾವು ಸಡಗರದಿಂದ ಓಡಾಡ್ತೇವೆ, ಹೇಗೆ ಸಡಗರದಿಂದ ಸಂಭ್ರಮದಿಂದ ಭಾಗವಹಿಸ್ತೇವೆ ಒಂದು ಗೃಹ ಪ್ರವೇಶದಲ್ಲಿ, ಅದೇ ರೀತಿಯ ಸಂಭ್ರಮ ಇಲ್ಲಿ ಕಾಣಿಸ್ತಾ ಇದೆ. ಆ ಜಲಜಕ್ಕನವರ ಮುಖ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಅವರಿಗೊಂದು ಲೈಫ್ ಅಲ್ಲಿ ಜೀವನದಲ್ಲಿ ಅತ್ಯಂತ ಒಂದು ಅತ್ಯುತ್ತ ಒಂದು ಸಾಧನೆಯನ್ನ ಮಾಡಿದಂಥದ್ದು, ತುಂಬಾ ಅಪೇಕ್ಷೆ ಇಟ್ಟುಕೊಂಡಂತದ್ದು ಇವತ್ತು ತನಗೆ ಸಿಕ್ಕಿದೆ ಅನ್ನೋ ಒಂದು ಮುಖಭಾವ ಅವರಲ್ಲಿ ಕಾಣಿಸ್ತಾ ಇತ್ತು. ಅಂತಹದ್ದೊಂದು ಸಂತೋಷವನ್ನ ತಂದು ಕೊಟ್ಟಿದ್ದು ಇವತ್ತು ಆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಆ, ಇಷ್ಟೊತ್ತಿನವರೆಗೆ ನಮ್ಮ ಮಮತಕ್ಕ ಅವ್ರು ಹೇಳ್ತಾ ಇದ್ರು, ನಿರ್ಗತಿಕ ಮಹಿಳೆಯರಿಗೆ ಮಾಸಾಶನ ಮಾಸಾಶನವನ್ನು ಕೂಡ ಕೊಡ್ತಾ ಇದ್ದಾರೆ. ಆ, ಜೊತೆಗೆ ಅವರ ಆರೋಗ್ಯ ಉತ್ತಮಪಡಿಸ್ಕೊಳ್ಳಿಕ್ಕೆ ಕೂಡ ಸಹಾಯ ಮಾಡ್ತಾರೆ. ಜೊತೆಗೆ ಆ ಮಹಿಳೆಯರು ತಮ್ಮನ್ನ ತಾವು ಆರ್ಥಿಕವಾಗಿ ಉತ್ತಮಪಡಿಸ್ಕೊಳ್ಳಿಕ್ಕೆ ಏನೆಲ್ಲ ಬೇಕೋ ಅದೆಲ್ಲದನ್ನು ಕೂಡ ಇವತ್ತು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಕೊಡ್ತಾ ಇದ್ದೇವೆ. ನಾವು ಎಷ್ಟೋ ಸರ್ತಿ ನಾವು ಸರ್ಕಾರಿ ಯೋಜನೆಗಳು ಕೂಡ ಎಷ್ಟೋ ಎಲ್ಲರನ್ನೂ ಕೂಡ ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹದ್ರ ಸಂದರ್ಭದಲ್ಲಿಯೂ ಕೂಡ ಈ ಗ್ರಾಮಾಭಿವೃದ್ಧಿ ಯೋಜನೆ ಧರ್ಮಸ್ಥಳ ಸಂಘದ ವತಿಯಿಂದ ಎಲ್ಲ ಮಹಿಳೆಯರಿಗೆ ಅದು ತಲುಪ್ತಾ ಇದೆ. ತಮ್ಮದೇ ಆದಂತ ಒಂದು ಕಾಲ್ ಮೇಲೆ ನಿಂತುಕೊಂಡು ಅವರು ತಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳಿಕ್ಕೆ ಏನೆಲ್ಲ ಬೇಕು, ಒಂದು ಪೌಷ್ಟಿಕ ಆಹಾರ ಇರ್ಬೋದು, ಆರೋಗ್ಯ ಉತ್ತಮಪಡಿಸಿಕೊಳ್ಳೋದಿರ್ಬೋದು, ಒಂದು ಆರ್ಥಿಕ ಸಬಲೀಕರಣ ಇರ್ಬೋದು. ಈಗ ಇವತ್ತು ನೋಡಿ ಒಂದು ಸೂರನ್ನು ಕಟ್ಟಿಕೊಡೋದಂದ್ರೆ ನಿಜಕ್ಕೂ ಕೂಡ ನಿನ್ನೆ ಆ ಮಮತಾ ಅವರು ಈ ವಿಷಯನ ಹೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಆ ಒಂದು ಮನೆ ಕಟ್ಟಿಕೊಡೋದಂದ್ರೆ ಅಷ್ಟು ಸುಲಭ ಅಲ್ಲ, ಅದು ಸಣ್ಣದು ದೊಡ್ಡದು. ಒಂದು ಸೂರು ಅನ್ನೋದು ತುಂಬಾ ಒಂದು ದೊಡ್ಡ ಕನಸು, ಹಾಗೆ ಅಷ್ಟೇ ಕಷ್ಟದ್ದು ಕೆಲಸನು. ಹೇಳ್ತಾರೆ ನಮ್ಮಲ್ಲಿ ಹಿರಿಯರು, ಒಂದು ಮದುವೆ ಮಾಡಿ ನೋಡು, ಒಂದು ಮನೆ ಕಟ್ಟಿ ನೋಡು ಅಂತ ಹೇಳಿ. ಅಂತಹ ಒಂದು ಆ ಅತ್ಯದ್ಭುತವಾದಂತಹ ಕಾರ್ಯವನ್ನ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮಾಡಿದೆ. ಆ ಇಂತಹದ್ದು.
ಒಂದು ಶ್ಲಾಘನೀಯ ಕಾರ್ಯ ಇವತ್ತು ಇಲ್ಲಿ ಆಗಿದೆ. ಆ ಅಂಥದ್ದೊಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ ಅಂದ್ರೆ ನಿಜಕ್ಕೂ ಕೂಡ ತುಂಬಾ ಸಂತೋಷ ಆಗುತ್ತೆ. ನಾವು ಎಷ್ಟೋ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇವೆ, ಆದ್ರೆ ಇವತ್ತು ನನಗೆ ಮನಸ್ಸು ತುಂಬಿ ಬರ್ತಾ ಇದೆ. ಇಂಥದ್ದು ಕಾರ್ಯಕ್ರಮಗಳು ನಮ್ಮ ಕಾಪು ತಾಲೂಕಿನಲ್ಲಿ ಆ ನಿಜಕ್ಕೂ ನಡಿಬೇಕು. ಹೇಳಿದ್ರೆ ನಮ್ಮದೇ ಮನೆಯ ಒಂದು ಸದಸ್ಯರ ಹಾಗೆ ಜಲಜಕ್ಕ ಇವತ್ತು ಕಾಣ್ತಾ ಇದ್ದಾರೆ. ನಮ್ಮ ನೆಂಟರ ಗೃಹ ಪ್ರವೇಶಕ್ಕೆ ಹೋದ ಹಾಗೆ ಒಂದು ಭಾವ ಬರ್ತಾ ಇದೆ. ಈ ರೀತಿಯಾದ ಸಂದರ್ಭಗಳು ಮತ್ತಷ್ಟು ಬರ್ಲಿ, ಇನ್ನಷ್ಟು ಜನರ ಮುಖದಲ್ಲಿ ನಾವು ನಗುವನ್ನು ನೋಡುವ ಹಾಗೆ ಆಗ್ಲಿ. ಯಾಕಂತ ಹೇಳಿದ್ರೆ ಆ ಒಂದು ಆ ಸಂಸ್ಥೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನೋ ಒಂದು ಸಂಸ್ಥೆ ಆ ಅಷ್ಟು ಇಡೀ ಒಂದು ರಾಜ್ಯದಲ್ಲಿ ಅತ್ಯುತ್ತಮವಾದಂತಹ ಕೆಲಸವನ್ನ ಇವತ್ತು ಮಾಡ್ತಾ ಇದೆ. ಆ ವೀರೇಂದ್ರ ಹೆಗ್ಗಡೆಯವರು ಹಾಗೆ ಹೇಮಾವತಿ ಅಮ್ಮನವರ ನೇತೃತ್ವದಲ್ಲಿ ಒಂದು ಶಿಸ್ತುಬದ್ಧವಾಗಿ, ನನಗೆ ಅದು ತುಂಬಾ ಖುಷಿ ಆಗುತ್ತೆ. ಯಾವುದೇ ಒಂದು ಕಾರ್ಯಕ್ರಮ ಇರ್ಲಿ ಅಥವಾ ಯಾವುದೇ ಒಂದು ಯೋಜನೆ ಇರ್ಲಿ, ಆ ಇನ್ನೂ ಕೂಡ ಅವರು ಮಾತನಾಡ್ತಾ ಇದ್ರು ನಮ್ಗೆ ಕೆರೆಗಳನ್ನ ಒಂದು ಅಭಿವೃದ್ಧಿ ಮಾಡ್ಬೇಕು, ಅದಕ್ಕೂ ಕೂಡ ನನ್ನ ಹತ್ರ ಮಾತನಾಡಿದ್ದಾರೆ. ಅದನ್ನು ಕೂಡ ನಾವು ಶೀಘ್ರದಲ್ಲೇ ಆಗುತ್ತೆ ಅಂತ ನಾನು ಕೂಡ ಭಾವಿಸಿದ್ದೇನೆ. ಒಟ್ಟಾರೆ ಒಂದು ಗ್ರಾಮವನ್ನ ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಆ.